ನಮಸ್ತೆ. 3/9/2024 ಮಂಗಳವಾರ. ಮಂಗಳವಾರದ ಜೊತೆಯಲ್ಲಿ ಅಮಾವಾಸ್ಯೆಯು ಕೂಡಿ ಬಂದಿದೆ. 7:25 ಅಂತಂದರೆ ಇದು ಬೆಳಗ್ಗೆ. ಇದರಲ್ಲಿ ಗಳಿಗೆ ವಿಗಳಿಗೆ ಅಂತ ಲೆಕ್ಕಕ್ಕೆ ತಗೊಂಡ್ರೆ 3 ಗಳಿಗೆ 11 ವಿಗಳಿಗೆವರೆಗೂ. ಹಾಗಾಗಿ ಇವತ್ತೇ ಮುಗಿದೋಗ್ಬಿಡ್ತದೆ. ಆಮೇಲೆ ಪ್ರಥಮ. ಹಾಗಾಗಿ ಪಾಡ್ಯಮೆ ಇರೋದರಿಂದ ಇವತ್ತು ಶುಭ ಕಾರ್ಯಗಳಿಲ್ಲ. ಪ್ರಥಮೆಯಲ್ಲಿ ಶುಭ ಕಾರ್ಯಗಳಿಲ್ಲ, ಮಾಡಬಾರ್ದು. ಇವತ್ತಿನ ನಕ್ಷತ್ರ ಪುಬ್ಬ ನಕ್ಷತ್ರ, ಇಂಗ್ಲೀಷಲ್ಲಿ PUBBA ಅಂತ. ಈ ನಕ್ಷತ್ರ ರಾತ್ರಿ ಅಂದರೆ 12 ಗಂಟೆ ದಾಟಿ 3 ಗಂಟೆ 10 ನಿಮಿಷ 11 ಸೆಕೆಂಡ್ವರೆಗಿದೆ. ಅಂದರೆ ಲೇಟ್ ನೈಟ್ 3 o'clock 10 minutes 11 ಸೆಕೆಂಡ್ಸ್ವರೆಗೆ ಇದೆ ಪುಬ್ಬ ನಕ್ಷತ್ರ. ದಿನ ಪೂರ್ತಿ ಅಶುಭವೂ ಇದೆ. ಬೆಳಗ್ಗೆ 7:26ವರೆಗೂ ಅಮಾವಾಸ್ಯೆ. ಅದರ ಜೊತೆ ನೋಡಿದರೆ ನೆಕ್ಸ್ಟ್ ಪ್ರಥಮ ಪುಬ್ಬ ನಕ್ಷತ್ರ ಬಂದಿದೆ, ಆದರೆ ಅಶುಭ ಅಂತಿದೆ. ಹಾಗಾಗಿ ಇವತ್ತು ಯಾವ ಶುಭ ಕಾರ್ಯಕ್ಕೂ ಸಮಯವಿಲ್ಲ. ಜೊತೆಯಲ್ಲಿ ಮಂಗಳವಾರವೂ ಕೂಡಿ ಬಂದಿದೆ. ಮಂಗಳವಾರದಲ್ಲೂ ಕೂಡ ಒಳ್ಳೆಯ ಕಾರ್ಯಗಳನ್ನ ಮಾಡೋದಿಲ್ಲ. ಈ ನಕ್ಷತ್ರದ ನಂತರ, ಪುಬ್ಬ ನಕ್ಷತ್ರದ ನಂತರ ಉತ್ತರ ನಕ್ಷತ್ರ ಬರುತ್ತದೆ. ಅದು ಚೆನ್ನಾಗಿದೆ. ಆದರೆ ಅದು ಸಮಯ ರಾತ್ರಿ 3:10 ಬರುತ್ತದೆ. ಆದ್ದರಿಂದ ನಾವೆಲ್ಲ ಮಲಗಿರುವ ಸಮಯ. ಇವತ್ತಿನ ಮತ್ತಷ್ಟು ವಿಶೇಷಗಳಲ್ಲಿ ನಕ್ಷತ್ರ ಪಾದಗಳನ್ನ ನೋಡೋಣ, ಸೂರ್ಯೋದಯ ನೋಡೋಣ. 6 ಗಂಟೆ 9 ನಿಮಿಷಕ್ಕೆ ಸೂರ್ಯೋದಯ. ಇವತ್ತಿನ ರಾಶಿ ಸಿಂಹರಾಶಿ. ಇವತ್ತು ದಿನಾಪೂರ್ತಿ ಸಿಂಹರಾಶಿ ಇರೋದರಿಂದ ಯಾರೇ ಮಕ್ಕಳು ಹುಟ್ಟಿದ್ರು ಇವತ್ತು ಸಿಂಹರಾಶಿ ಅಂತ ತಿಳ್ಕೊಬೋದು. ಅದರಲ್ಲೂ 6 ಗಂಟೆ 9 ನಿಮಿಷದಿಂದ 7:01ವರೆಗೂ ಪುಬ್ಬ ನಕ್ಷತ್ರ 1ನೇ ಪಾದ, 7:01ರಿಂದ ಮಧ್ಯಾಹ್ನ 1:43ವರೆಗೂ 2ನೇ ಪಾದ, ಮಧ್ಯಾಹ್ನ 1:43ರ ಮೇಲೆ ರಾತ್ರಿ 8:26ವರೆಗೂ ಪುಬ್ಬ ನಕ್ಷತ್ರ 3ನೇ ಪಾದ, ಆನಂತರ ರಾತ್ರಿ 3:10ವರೆಗೂ ಪುಬ್ಬ ನಕ್ಷತ್ರ 4ನೇ ಪಾದ. ಇಷ್ಟಕ್ಕೆ ಪುಬ್ಬ ನಕ್ಷತ್ರ 4ನೇ ಪಾದ ಮಾತ್ರ ಅಲ್ಲ, ಪುಬ್ಬ ನಕ್ಷತ್ರವೇ ಮುಗೀತದೆ. ಅಲ್ಲಿಂದ ಉತ್ತರ ನಕ್ಷತ್ರ 1ನೇ ಪಾದ ಸ್ಟಾರ್ಟ್ ಆಗುತ್ತದೆ. 1ನೇ ಪಾದ ಅಂತಂದರೆ ಇದು ಸಿಂಹರಾಶಿಯಲ್ಲೇ ಇದೆ. ಇದೇ ಉತ್ತರ ನಕ್ಷತ್ರದ 2, 3, 4ನೇ ಪಾದ ಅಂತಂದರೆ ಅದು ಕನ್ಯಾ ರಾಶಿ ಆಗುತ್ತದೆ. ಇವತ್ತಿನ ಮಟ್ಟ ಮಧ್ಯಾಹ್ನ 12 ಗಂಟೆ 19 ನಿಮಿಷ.
ಇವತ್ತು 100% ಕೆಟ್ಟ ಟೈಮ್ನ ನೋಡ್ಬಿಡೋಣ. ಕೆಟ್ಟ ಟೈಮ್ ದಿನಪೂರ್ತಿ ಇನ್ನೂ ಬೇರೆ ಬೇರೆ ಎಲ್ಲ ಇರ್ತದೆ. ಏನೆಲ್ಲ ಕೆಟ್ಟ ಟೈಮ್ ಇರುತ್ತೆ ಹೆಂಗೆ ಅಂತಂದರೆ ಅದು ಒಂದು ಲಿಸ್ಟ್ ಇವತ್ತು ನೋಡ್ಬಿಡೋಣ. ರಾಜಪಂಚಕ ಅಂತ ಒಂದಿರುತ್ತದೆ, ರೋಗ ಪಂಚಕ ಅಂತ ಒಂದಿರುತ್ತದೆ, ವಾರ್ಜಿ ಅಂತ ಇರುತ್ತದೆ, ಚೋರ ಪಂಚಕ ಅಂತ ಇರುತ್ತದೆ, ಅಗ್ನಿ ಪಂಚಕ ಅಂತ ಇರುತ್ತದೆ. ಇದೆಲ್ಲ ಕೆಟ್ಟ ಟೈಮ್ಗಳು, ದೋಷಗಳು. ಆದರೆ ಇದಕ್ಕೆಲ್ಲ ಪರಿಹಾರ ಉಂಟು. ಒಂದೊಂದನ್ನು ಮಾಡಿದಾಗ ಕೆಲವು ವಸ್ತುಗಳು ದಾನ ಅಂತಿರುತ್ತದೆ. ಆದರೂ 100% ಕೆಟ್ಟೋದನ್ನುವ ಸಮಯಗಳಲ್ಲಿ ಯಾವುದನ್ನು ಪ್ರಾರಂಭ ಮಾಡಬಾರದು. ಉದಾಹರಣೆ 8:37ರಿಂದ 9:26ವರೆಗೂ ದುರ್ಮುಹೂರ್ತವಿದೆ. ಇದರಲ್ಲಿ ಯಾವ ಕಾರ್ಯಗಳು ಪ್ರಾರಂಭ ಮಾಡಬಾರದು. ಆದರೆ ಅದಕ್ಕೆ ಮುಂಚೆ ಅಂದರೆ ಬೆಳಗ್ಗೆ 6:09ರಿಂದ 8:35ವರೆಗೂ ಶುಭ ಸಮಯ. ಆದರೆ 8:37 ಮೇಲೆ 9:26ವರೆಗೂ ದುರ್ಮುಹೂರ್ತ, ಇದರಲ್ಲಿ ಶುಭವೇ ಬೇಡ. 9:14ರಿಂದ 10:46ವರೆಗೂ ಯಮಕಂಡ ಕಾಲ. ಇನ್ನೂ ದುರ್ಮುಹೂರ್ತ ಮುಗಿದಿರಲ್ಲ, 9:26ಕ್ಕೆ ಮುಗಿಯೋದು. ಅಷ್ಟರಲ್ಲಿ 9:14ಕ್ಕೆ ಯಮಕಂಡ ಕಾಲವು ಸ್ಟಾರ್ಟ್ ಆಗುತ್ತದೆ. ಹಾಗೆ ಪರ್ಟಿಕ್ಯುಲರ್ ಆಗಿ 9:15ರಿಂದ ಹೆಚ್ಚು ಕಮ್ಮಿ 9:30ವರೆಗೂ ಅಧಿಕವಾದ ದೋಷಗಳನ್ನು ಕೊಡುವ ಸಮಯ, ಇದನ್ನೇ ಎಚ್ಚರ. ಈ ಯಮಕಂಡ ಕಾಲ ಮುಗಿತಾ 11 ಗಂಟೆ 6 ನಿಮಿಷದಿಂದ 3:22 ಮಧ್ಯಾಹ್ನದವರೆಗೂ ಶುಭ ಸಮಯ. ಮಧ್ಯಾಹ್ನ 3:24ರಿಂದ 4:56 ಸಂಜೆಯವರೆಗೂ PM ವರೆಗೂ ರಾಹುಕಾಲ. ಸಂಜೆ 4 ಗಂಟೆ 58 ನಿಮಿಷದ ಮೇಲೆ, ಅಂದರೆ ರಾಹುಕಾಲ ಮುಗಿದು 2 ನಿಮಿಷ ಬಿಟ್ಟು ರಾತ್ರಿ 9:22ರಿಂದ ಅಲ್ಲಿಯವರೆಗೂ ಶುಭವಾಗಿರುತ್ತದೆ. ಅಂದರೆ 4 ಗಂಟೆ 58 ನಿಮಿಷದ ಮೇಲೆ ರಾತ್ರಿ 9:22ವರೆಗೂ ಶುಭವಾಗಿದೆ. ಆಮೇಲೆ ಒಂದು ಕೆಟ್ಟ ಟೈಮ್ ಬರುತ್ತೆ, ರಾತ್ರಿ 9:24ರಿಂದ 10:51ವರೆಗೂ ವಿಷಕಾಲ. ಆದ್ದರಿಂದ ಅದು ಮುಗಿದ ಮೇಲೆ ರಾತ್ರಿ 10:53ರ ಮೇಲೆ ರಾತ್ರಿ 2:47ವರೆಗೂ ಶುಭವಾಗಿದೆ. ಈ ರೀತಿಯಾಗಿ ಇವತ್ತಿನ ದಿನವಿದೆ. ಇನ್ನು ಲಾಸ್ಟ್ ಒಂದು ಕೆಟ್ಟ ಟೈಮ್ ಅಂತಂದರೆ 2:49ರಿಂದ 3 ಗಂಟೆ 10 ನಿಮಿಷದವರೆಗೂ ಇದು ಮೃತ್ಯು ಪಂಚಕ, ಆದ್ದರಿಂದಾಗಿ ಇದು ಕೆಟ್ಟದು. ಆಮೇಲೆ 3:12 ಮೇಲೆ ಬೆಳಗ್ಗೆ ಸೂರ್ಯೋದಯದವರೆಗೂ ಶುಭವಾಗಿದೆ. ಇಷ್ಟೆಲ್ಲ ನೋಡಿದ್ವಿ. ಇದರಲ್ಲಿ ಕೆಲವು ವಿಷಯಗಳು ಒಳ್ಳೆ ಒಳ್ಳೆ ಟೈಮ್ಗಳು ಅಂತ ಬರುತ್ತದೆ. ಸಿದ್ಧಯೋಗ, ಶುಭ ಲಗ್ನ, ಗುರು ಹೊರೆ, ಶುಕ್ರ ಹೊರೆ, ಅಮೃತಗಳಿಗೆ, ಮತ್ತು ಮಧ್ಯಾಹ್ನದಲ್ಲಿ ಬರುವ ಅಭಿಜಿತ್ ಮುಹೂರ್ತ, ವಿಜಯ ಮುಹೂರ್ತ, ಶುಭ ಮುಹೂರ್ತ, ಈ ರೀತಿಯೆಲ್ಲ ಕೆಲವು ಒಳ್ಳೆಯ ವಿಷಯಗಳೆಲ್ಲ ಇದೆ. ಆದರೂ ಆ ಒಳ್ಳೆಯ ವಿಷಯಗಳು ಬರುವ ಸಮಯದಲ್ಲಿ ನಾವು ಹೇಳಿದ್ವಲ್ಲ 100% ಕೆಟ್ಟೋದು ಅಂತ, ಅದು ಬರಬಾರದು. ಬಂದರೆ ಗುರು ಹೊರೆಯಾದರೂ ದೋಷವೇ. ಕೆಲವರು ಹೋರೆ ಹೋರೆ ಅಂತ ಯಾವಾಗಲೂ ಅಂದ್ಕೊಳ್ತಾರೆ, ಗುರು ಹೋರೆಯಲ್ಲಿ ಮಾಡಿಬಿಟ್ರೆ ಶುಭವಾಗಿರುತ್ತದೆ ಅಂತ. ಹಂಗಲ್ಲ, ಆ ಸಮಯದಲ್ಲಿ ಕೆಟ್ಟೋದಿರಬಾರದು. ಆ ವಿಷಯಗಳನ್ನ ಸ್ವಲ್ಪ ನೋಡ್ಕೊಳ್ಳೋಣ. ವಿಜಯ ಮುಹೂರ್ತ ಮಧ್ಯಾಹ್ನ 2:22ರಿಂದ 3:11ವರೆಗೆ ಇದೆ. ಈ ಸಮಯ ಹೆಂಗಿರುತ್ತದೆ ಅಂತ ನೋಡಿದ್ರೆ, ನಾವು ಹೇಳಿರುವ ಕೆಟ್ಟ ಟೈಮ್ ಒಳ್ಳೆ ಟೈಮೆಲ್ಲ ಹೇಳಿರ್ತೀವಿ. ಇದೆಲ್ಲ ಆ್ಯಡ್ ಮಾಡಿ ನೋಡ್ಕೊಳ್ಳಿ ಶುಭವಾಗಿದೆಯಾ ಅಂತ. ಇನ್ನೊಂದು ವಿಷಯ ಕೂಡ ನಾವು ನೋಡ್ಬೋದು, ಶುಕ್ರ ಹೊರೆ ಅಂತ. ಶುಭ ಹೊರೆ 3:24ಕ್ಕೆ ಸ್ಟಾರ್ಟ್ ಆಗುತ್ತದೆ. ಆದರೆ ಕರೆಕ್ಟಾಗಿ ಈ ಸಮಯದಲ್ಲೇ ರಾಹುಕಾಲವು ಸ್ಟಾರ್ಟ್ ಆಗುತ್ತದೆ. 3:24ರಿಂದ 4:56ವರೆಗೂ ರಾಹುಕಾಲ. ಈ ಸಮಯದಲ್ಲಿ ಕರೆಕ್ಟಾಗಿ ಶುಕ್ರ ಹೊರೆ ಇರೋದ್ರಿಂದ ಶುಕ್ರ ಹೊರೆ ಶುಭವಲ್ಲ. ಇದೇ ಥರನೇ ನಾವು ನೋಡ್ಕೋಬೇಕು. 2:22ರಿಂದ 3:11ವರೆಗೂ ವಿಜಯ ಮುಹೂರ್ತ ಇದೆ ಅಂತ, ಇದು ಓಕೆ ಅಂತ ಇಟ್ಕೋಬೋದು. ನಾವು ಎಂದಿನಂತೆ ಎಲ್ಲರೂ ಹೇಳುವಂತೆ ಗುರು ಹೋರೆ ಗುರು ಹೋರೆ ಅಮೃತಗಳಿಗೆ ಅಂತಂತೀವಲ್ಲ, ಆ ವಿಷಯಗಳನ್ನ ನಾವು ಹುಡ್ಕಕ್ಕೆ ಹೋದರೆ, ಉದಾಹರಣೆ ಸಂಜೆ 7:27ರಿಂದ 8:26ವರೆಗೂ ಗುರು ಹೋರೆ ಇದೆ. ಈ ಸಮಯ ಶುಭವಾಗಿರುತ್ತದ ಅಂತಂದರೆ ಓಕೆ, ಪರವಾಗಿಲ್ಲ. ಯಾಕೆಂತಂದರೆ ವಿಷಕಾಲ ಬರೋದು ರಾತ್ರಿ 9:24ಕ್ಕೆ. ಹಂಗಾಗಿ ಗುರು ಹೋರೆಯಲ್ಲಿ ತಪ್ಪಿಸ್ಕೊಂಡ್ಬಿಡ್ತು ಇವತ್ತು. ಈ ಥರ ನೋಡಬೇಕೇ ಅಂತೂ ಎಲ್ಲ ರೀತಿಯಲ್ಲೂ ಕೆಟ್ಟೋದು ಒಳ್ಳೆಯದು ಅಂತ ನೋಡ್ಕೋಬಾರದು. ಅಂದರೆ ಗುರು ಹೋರೆ ಅದು ಮಾತ್ರನೇ ಒಳ್ಳೆಯದು ಅಂತ ತಗೋಬಾರದು. ಪಂಚಕ ದೋಷ ಅಂತ ಇದೆ, ಅದನ್ನು ನಾವು ಇದರಲ್ಲಿ ನಮ್ಮದ್ರಲ್ಲಿ ಆ್ಯಡ್ ಮಾಡಿರ್ತೀವಿ. ಪಂಚಕ ದೋಷ. ಪಂಚಕ ದೋಷ ಅಂತಂದರೆ ಇದರಲ್ಲಿ 5 ವಿಷಯಗಳು ಅಂತ ಬರುತ್ತದೆ. ಚೋರಕಾಲ, ಮರಣಕಾಲ ಅಂತ ಈ ವಿಷಯಗಳೆಲ್ಲ ಇರುತ್ತೆ. ನಾವು ಇದೆಲ್ಲ ಸೇರಿನೇ ಫಿಲ್ಟ್ರ್ ಮಾಡಿರ್ತೀವಿ. ಆದ್ದರಿಂದಾಗಿ ನಾವು ಕೊಡುವಂಥ ಈ ವಿಷಯ ಪಕ್ಕಾವಾಗಿ ಫಿಲ್ಟ್ರ್ ಮಾಡಿರೋದು. ಇದರಲ್ಲಿ ಮಗು ಹುಟ್ಟಬೇಕು ಅಂದರೆ ಅದಕ್ಕೆ ಲಗ್ನ ನೋಡಬೇಕು, ಮುಂದೆ ಬರುವ ಶನಿಕಾಟನ ನೋಡಬೇಕು, ದಶಾ ಭುಕ್ತಿ ಬರಬೇಕು, ಅದೆಲ್ಲ ನೋಡಬೇಕು ಅಂದರೆ ಅದು ಸಪ್ರೇಟ್ ವಿಷಯ. ಹಾಗಾಗಿ ಇದರಲ್ಲಿ ಕೊಟ್ಟಿರುವ ವಿಷಯಗಳು ಎಮರ್ಜೆನ್ಸಿಗೆ, ಯಾವುದಾದ್ರು ಮುಹೂರ್ತ ಕಾರ್ಯಗಳನ್ನ ಪ್ರಾರಂಭ ಮಾಡೋಕ್ಕೆ. ಆದರೆ ಮಗುನ ಆಪರೇಷನ್ ಮಾಡಿ ತೆಗೆಯೋಕ್ಕೆ ಇನ್ನೂ ಬೇರೆ ಬೇರೆ ವಿಷಯಗಳಿದೆ. ಬಿಲ್ಡಿಂಗ್ ಕಟ್ಟೋದು ಬೇರೆ, ಮಗು ಹುಟ್ಟೋದು ಬೇರೆ. ಮಗು ಹುಟ್ಟಿದ್ರೆ ಮುಂದೆ ಅವನ ಲೈಫಲ್ಲಿ ದುಡ್ಡು ಕಾಸು, ತಂದೆ ತಾಯಿನ ವಯಸ್ಸಾದ ಕಾಲದಲ್ಲಿ ನೋಡ್ಕೊಳ್ಳೋದು, ಯಾಕೆಂತಂದರೆ ವಿಶೇಷವಾಗಿ 4ನೇ ಸ್ಥಾನ ತಾಯಿ ಸ್ಥಾನ ಅಂತೀವಿ, 9ನೇ ಸ್ಥಾನನ ತಂದೆ ಸ್ಥಾನ ಅಂತೀವಿ. ಅಂದರೆ ಮಾತೃ ಮತ್ತು ಪಿತೃ ಸ್ಥಾನ ಅಂತ. ಈ ಸ್ಥಾನಗಳು ಒಬ್ಬನು ಜಾತಕದಲ್ಲಿ ಚೆನ್ನಾಗಿದ್ದರೆ ತಂದೆ ತಾಯಿಗಳು ಮಗುವಾಗಿದ್ದಾಗ ಇವರನ್ನ ನೋಡ್ಕೊಳ್ತಾರೆ, ಇವನು ದೊಡ್ಡವನಾದ ಮೇಲೆ ತಂದೆನ ನೋಡ್ಕೊಳ್ತಾನೆ. ಹಂಗಾಗಿ ಭಾಗ್ಯ ಸ್ಥಾನ ಅನ್ನುವ 9ನೇ ಸ್ಥಾನ ಶುಭಕರವಾಗಿದ್ದರೆ ತಂದೆಯನ್ನು ಕೊನೆಯವರೆಗೂ ನೋಡಿಕೊಳ್ಳುವವನು. ಮಾತೃಸ್ಥಾನಾಧಿಪತಿ ಶುಭ ಸ್ಥಾನದಲ್ಲಿ ಕೂತಿದ್ರೆ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳುವವನು. ಅದಲ್ಲದೆ ವಿದ್ಯಾಸ್ಥಾನ ಚೆನ್ನಾಗಿದ್ದರೆ ತಂದೆ ತಾಯಿಗಳಿಗೆ ನೋವಿಲ್ಲ, ಅಲ್ಲಿ ತೊಂದರೆಗಳಿಲ್ಲ ಅಂತ. ಯಾಕೆಂದರೆ ಮಗು ಈಸಿಯಾಗಿ ಓದ್ಕೊಂಡು ಹೋಗ್ಬಿಡ್ತಾನೆ, ನಾವು ಶ್ರಮ ಪಡುವಂಥದ್ದು ಅವಶ್ಯಕತೆ ಇಲ್ಲ. ನೀಟ್ ಎಕ್ಸಾಮ್ ಕೂಡ ಅವರಿಗೆ ಉಪಯೋಗ ಆಗುತ್ತದೆ. ಮತ್ತು ದಶಮ ಸ್ಥಾನನೂ ಲಾಭಸ್ಥಾನನೂ ಚೆನ್ನಾಗಿದ್ದರೆ ಅವನಿಗೆ ಉದ್ಯೋಗ ಬೇಗ ಸಿಗ್ತದೆ, ಲಾಭ ಅಂದರೆ ಪೇಮೆಂಟ್ ಈಸಿಯಾಗಿ ಸಿಗುತ್ತದೆ ಅಂತ. ಆವಾಗ ಚಿಕ್ಕ ವಯಸ್ಸಲ್ಲಿ ಅವನ ಕೆಲಸ ಸಿಗ್ಬಿಟ್ರೆ ತಂದೆ ತಾಯಿನ ಎದುರು ನೋಡಬೇಕಾಗಿಲ್ಲ, ತಂದೆ ತಾಯಿ ಶ್ರಮ ಪಡಬೇಕಾಗಿಲ್ಲ. ಇಷ್ಟೆಲ್ಲ ಬೇಕಾದಷ್ಟು ವಿಷಯಗಳಿದೆ. ಮಗು ಹುಟ್ಟಬೇಕು ಅಂತಂದರೆ ಆ ವಿಷಯಗಳೆಲ್ಲ ನೋಡಬೇಕು. ಹಂಗಾಗಿ ಈ ಕೊಟ್ಟಿರುವಂಥ ಈ ಮುಹೂರ್ತ ಸಮಯಗಳು ಒಳ್ಳೆಯ ಟೈಮು ಅಂತ 100% ಒಳ್ಳೆಯದು ಅಂತ ಕೊಟ್ಟಿರ್ತೀವಿ. ಅದನ್ನು ಸರಿಯಾಗಿ ಗಮನಿಸಿ ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡಿ. ಆಪರೇಷನ್ ಮಾಡಿ ಮಗುವನ್ನ ತೆಗೆಯೋಕ್ಕೆ ಇದಕ್ಕಿಂತ ಇನ್ನೂ ಬೇಕಾದಷ್ಟು ವಿಷಯಗಳನ್ನ ತಗೋಬೇಕು, ಪದೇ ಪದೇ ಹೇಳಿದ್ವಿ. ಮುಂದಿನ ವಿಷಯಕ್ಕೆ ಹೋಗೋಣ. ಅಮಾವಾಸ್ಯೆ ಪ್ರಥಮ ನಾವು ಹೇಳಿರುವಂಥ ಈ ಪುಬ್ಬ ನಕ್ಷತ್ರ ಇಷ್ಟೆಲ್ಲ ಸೇರಿ ಕೂಡಿರೋದ್ರಿಂದ ಇವತ್ತಿನ ವಿಷಯ ಶುಭಕರವಾಗಿಲ್ಲ ಅಂತ ನಾವು ತಿಳ್ಕೋಬೋದು. ಆದ್ದರಿಂದಾಗಿ ತಾರಾಬಲ ಚಂದ್ರಬಲನೂ ನಿಮಗೆ ಉಪಯೋಗ ಇಲ್ಲ. ಈ ವಿಷಯವನ್ನು ತಿಳ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಬಹುದು. ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.